ಜಿಲ್ಲೆಯಲ್ಲಿ ಬಿ ರೋಡ್ ಒಂಥರ ಸೂಕ್ಷ್ಮ ಪ್ರದೇಶ ಆಗಿದೆ ಸೊ ಅಂಥಲ್ಲಿ ಇವತ್ತು ಈದ್ ಮಿಲಾದ್ ಮುಸ್ಲಿಮರ ಹಬ್ಬದ ಹಿನ್ನೆಲೆಯಲ್ಲಿ ಅಲ್ಲಿಯ ಮುಸ್ಲಿಮ ಗೂಂಡಾಗಳು ಅವರು ಸವಾಲು ಹಾಕ್ತಾರೆ ತಾಕತ್ತಿದ್ರೆ ಮಿಲಾದದ ಇದು ಇದ್ರ ತಡೀರಿ ನೋಡೋಣ ಅಥವಾ ಬನ್ನಿ ನೋಡೋಣ ಆಗ್ತಾರೆ ನಾನು ಹೇಳೋದು ಮುಸ್ಲಿಮ್ ಗುಂಡಾಗಳಿಗೆ ಇದು ತಾಲಿಬಾನ್ ಅಲ್ಲ ಇದು ಅಫ್ಘಾನಿಸ್ತಾನ್ ಅಲ್ಲ ಇದು ಪಾಕಿಸ್ತಾನ ಅಲ್ಲ ಭಾರತ ದೇಶ ಇದೆ ಒಂದೊಂದು ಇಂಚು ಕೂಡ ಭಾರತ ದೇಶ ಹಿಂದೂಗಳದ್ದಿದೆ ಇದು ನೀವು ಅಕ್ರಮಕ್ಕರಿದರೆ ಬಾಡಿಗೆದಾರು ಕೂಡ ಅಲ್ಲ ಈ ದೇಶದವ್ರು ಅಲ್ಲೇ ಅಲ್ಲ ನೀವು ಆಕ್ರಮಣ ಮಾಡ್ಕೊಂಡು ಇಲ್ಲಿ ಬಂದಂಥವ್ರು ನೀವು ಬಾಯಿ ಮುಚ್ಚಿಕೊಂಡು ಈ ದೇಶದಲ್ಲಿ ಬದುಕಬೇಕು ಸೋಕಿಗೆ ಬಂದಿದ್ರು ನೀವು ದರ್ಪ ನಿಮ್ಮ ನಿಮ್ಮ ದರ್ಪ ನಡೀದಿಲ್ಲ ಇದೆಲ್ಲವೂ ಕೂಡ ಕಾಂಗ್ರೆಸ್ಸಿನ ಕುಮ್ಮಕ್ಕಿನಿಂದ ಆಗ್ತಾ ಇರುವಂತಹದ್ದು ಕಾಂಗ್ರೆಸ್ ನಿಂದ ಆಗ್ತಾ ಇರುವಂತಹದ್ದು ಸೊ ಆ ಹಿನ್ನೆಲೆಯಲ್ಲಿ ಹಿಂದೂ ಸಮಾಜ ಇನ್ನು ಮೇಲೆ ಸಹನೆ ಮೀರಿ ನಿಮ್ಮ ವರ್ತನೆ ನಡೀತಾ ಇರೋದ್ರಿಂದ ಇನ್ನು ಸಹನೆ ಇಲ್ಲ ಇನ್ನು ಉತ್ತರ ಕೊಡಬೇಕಾಗತ್ತೆ ಅದಕ್ಕೆ ಅಲ್ಲಿಯ ವಿಶ್ವ ಹಿಂದೂ ಬಜರಂಗದಳ ಹಿಂದೂ ಸಂಘಟನೆಗಳು ಆ ಸವಾಲಿಗೆ ಕ್ರಿಯೆಗೆ ಪ್ರತಿಕ್ರಿಯೆ ಅಂತ ಹೇಳಿ ಇವತ್ತೇನು ಅಲ್ಲಿ ಬಿ ಸಿ ರೋಡಿಗೆ ಹೋಗ್ತಾ ಇದ್ದಾರೆ ಸರಿಯಾದ ಕ್ರಮ ಇದೆ ಸರಿಯಾದ ಕ್ರಮ ಇದೆ ಅಷ್ಟೇ ಅಲ್ಲ ನಾನು ಹೇಳು ಈ ರೀತಿಯ ಸವಾಲು ಹಾಕಿದಂತಹ ವ್ಯಕ್ತಿಗಳನ್ನ ಒದ್ದು ಒಳಗಡೆ ಹಾಕಬೇಕಾಗಿತ್ತು ಪ್ರಚೋದನೆ ಕೊಡ್ತಾ ಇದ್ದಾರೆ ಸಂಘರ್ಷಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇರುವಂತಹ ಆ ಗುಂಡಾಗಳನ್ನ ಇನ್ನು ನೀವು ಹೊರಗಡೆ ಆಗಿ ಬಿಟ್ಟಿದ್ದೀರಿ ಯಾವ ರೀತಿ ಇದು ಇದು ನಡೀತಾ ಇದೆ ಕಾಂಗ್ರೆಸ್ಸಿನ ಕುಮ್ಮಕ್ಕನೇ ಇದಕ್ಕೆ ಕಾರಣ ಅಂತ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತೀನಿ ಇನ್ನ ಇನ್ನು ಈ ರೀತಿ ಆಟ ನಡಿದಿಲ್ಲ ಇದಕ್ಕೆ ನಾವು ಸರಿಯಾಗಿ ಉತ್ತರ ಕೊಡಬೇಕಾಗತ್ತೆ ಅಂತನ್ನುವಂಥದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನೆಲಮಂಗಲದಲ್ಲಿ ಘಟನೆ ನಡೆಯಿತು ಘಟನೆ ನಡೆದ ನಂತರ ಶರಣ ಬೊಮ್ಮೆವಲ್ ಒಂದು ಸವಾಲು ಹಾಕ್ತಾರೆ ನಾವು ನಿಮ್ಮ ಈದ್ ಮಿಲಾದ ಘಟನೆಗೂ ಈ ರೀತಿ ಮಾಡಿದ್ರೆ ಹೇಗಿರುತ್ತೆ ಎಂಬುದನ್ನು ಅಂತ ಸವಾಲಾಗ್ತಾರೆ ಆ ಸವಾಲು ಪ್ರತಿಯಾಗಿ ಈ ಸವಾಲು ಇವರು ಈ ಕಡೆನೂ ಹಾಕ್ತಾರೆ ಅದಕ್ಕೆ ಇವರಿಗೆಲ್ಲ ಕಾನೂನು ಭಯನೇ ಇಲ್ಲವಾ ಎರಡು ಕಡೆಗೂ ಅಂತ ಅಲ್ಲ ಈಗ ಪಂಪೆಯಲ್ಲ ವಿಶ್ವ ಹಿಂದೂ ಪರಿಷತ್ನವರು ಹಾಕಿದ್ದೇನು ತಪ್ಪೇನ ನಾಗಮಂಗಲದ ಘಟನೆ ಇಡೀ ದೇಶಕ್ಕೆ ಅಪಮಾನ ಮಾಡಿದ್ದಾರೆ ನಮ್ಮ ದೇಶದ ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಂತ ಪ್ರಥಮ ಪೂಜಕ ಗಣೇಶನ ಮೇಲೆ ಅವಮಾನ ಮಾಡ್ತಾರೆ ಚಪ್ಪಲಿ ಎಸಿದ್ದಾರೆ ಕಲ್ಲು ಎಸಿದ್ದಾರೆ ಅಂದ್ರೆ ನಾವು ಸುಮ್ಮನೆ ಕೂತ್ಕೋಬೇಕಾ ಭಜನೆ ಮಾಡ್ಕೊಂಡು ಕೂತ್ಕೋಬೇಕಾ ಸೊ ಅದಕ್ಕೆ ಉತ್ತರ ಕೊಡಬಾರ್ದೆ ನಾವು ನಾವು ಎಂದೂ ಯಾವತ್ತಿಗೂ ಕೂಡ ಮುಸ್ಲಿಮರ ಹಬ್ಬದಲ್ಲಾಗಲಿ ಅಥವಾ ಯಾವುದೇ ಸಂದರ್ಭದಲ್ಲಿ ಹಿಂದೂಗಳು ನಾವು ಕಲ್ಲೆಸಿದಿಲ್ಲ ಗಲಾಟೆ ಮಾಡಿಲ್ಲ ಅವ್ರಿಗೆ ತೊಂದರೆ ಕೊಟ್ಟಿಲ್ಲ ಸೊ ಅದನ್ನ ಮೀರಿ ಇವತ್ತು ನಮ್ಮ ನಮ್ಮ ಹಬ್ಬಗಳ ಮೇಲೆ ತೊಂದರೆ ಕೊಡ್ತೀರಿ ಅಂತಂದ್ರೆ ಯಾವ ಮಟ್ಟಕ್ಕೆ ಬಂದಿದ್ದೀರಿ ಯಾವ ಯಾವ ಸ್ಥಿತಿ ಬಂದಿದ್ದೀರಿ ಯಾವ ಮಾನಸಿಕತೆ ಬಂದಿದ್ದೀರಿ ಸೊ ಇನ್ನ ನಾವು ಅದ್ರ ಸಂಬಂಧಪಟ್ಟಾಗೆ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಹೇಳ್ತಾ ಹೇಳ್ತಾರೆ ರಾಜ್ಯ ಸರ್ಕಾರ ಈ ಒಂದು ಕಲಭೆ ಈ ಇಲಾಖೆಗಳು ರಾಜ್ಯದಲ್ಲಿ ಹೆಚ್ಚಾಗುತ್ತಿರುವುದಕ್ಕೆ ಕಾನೂನು ವೈಫಲ್ಯಗಳೇ ಕಾರಣ ಅಂತ ಕಾನೂನು ವೈಫಲ್ಯ ಅಂತೂ ನೂರಕ್ಕೆ ನೂರು ಯಾಕಂದ್ರೆ ನಾಗಮಂಗಲದ ಘಟನೆ ಏನಿದೆ ಹೋದ ವರ್ಷ ಅದೇ ಮಸೀದಿಯ ಅದೇ ಗಣೇಶನ ಮೆರವಣಿಗೆಯಲ್ಲೇ ಗಲಾಟೆ ಆಗಿತ್ತು ಈ ಬಾರಿ ಸರ್ಕಾರ ಈ ಬಾರಿಯ ಅಲ್ಲಿಯ ಪೊಲೀಸ್ ಡಿಪಾರ್ಟ್ಮೆಂಟ್ ಅದನ್ನು ಯೋಚನೆ ಮಾಡಬೇಕಾಗಿತ್ತು ಅಲ್ಲಿ ಹೆಚ್ಚಿನ ಬಂದೋಬಸ್ತ್ ಹಾಕಬೇಕಾಗಿತ್ತು ಮಸೀದಿ ಒಳಗಡೆ ಕಲ್ಲು ಮಸೀದಿ ಒಳಗಡೆ ಬಾಟಲ್ ಮಸೀದಿ ಒಳಗಡೆ ಪೆಟ್ರೋಲ್ ಪಂಪ್ ಹೆಂಗೆ ಬಂತು ಒಳಗಡೆ ಹೇಗೆ ಬಂತು ಮಸೀದಿನ ಅಥವಾ ಗಲಾಟೆ ಮಾಡುವ ಸ್ಥಳನ ಅದು ಮಸೀದಿ ಅಂದ್ರೆ ಒಂದು ಪವಿತ್ರವಾದ್ದು ನಮಾಜ್ ಮಾಡುವಂತದ್ದು ಅಂತ ಹೇಳ್ತೀರಿ ಅಲ್ಲಿ ಹೇಗೆ ಬಂತ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಹಾಗಾದ್ರೆ ಹೇಗೆ ಗೊತ್ತಾಗಲಿಲ್ಲ ಗುಪ್ತ ಇಲಾಖೆ ಹೇಗೆ ಗೊತ್ತಾಗಲಿಲ್ಲ ಗೃಹ ಇದನ್ನು ಬಹಳ ಗಂಭೀರವಾಗಿ ತಗೊಳ್ಬೇಕಾಗಿತ್ತು ಬಹಳ ಒಂದು ಸಣ್ಣ ಘಟನೆ ಅಂತ ಹೇಳ್ತೀರಿ ಸೊ ಕಾನೂನು ಕೂಡ ಬಿಗಿಯಾದಂತ ಕಾನೂನು ಇಲ್ಲದ ಪರಿಣಾಮದಿಂದ ಈ ರೀತಿ ಆಗ್ತಾ ಇದೆ ಸರ್ ಇನ್ನೊಂದು ವಿಚಾರ ನೋಡ್ತಾ ಇದ್ದಾರೆ ಯಾಕಂತಂದ್ರೆ ಇಂಥ ಹಿಂದೂ ಮುಸ್ಲಿಂ ಗಲಾಟೆಗಳು ಹೇಳ್ತಿರುವ ಹಿನ್ನೆಲೆ ಒಳಗ ಬೆಲೆ ಏರಿಕೆಗಳು ಏರ್ ಏರಿಕೆ ಆಗ್ತಿದ್ದಾವೆ ಗಲಾಟೆಗಳನ್ನು ಎಬ್ಸೋದು ಒಂದ್ ಕಡೆ ಆದ್ರೆ ಬೆಲೆ ಏರಿಕೆ ಮರೆಮಾಚೋದಕ್ಕೆ ಈ ರೀತಿ ಗಲಾಟೆಗಳು ಸೃಷ್ಟಿ ಆಗ್ತಿದ್ದಾವ ಸರ್ಕಾರ ನೋಡಿ ಬೆಲೆ ಏರಿಕೆ ಅಷ್ಟೇ ಅಲ್ಲ ಇವ್ರದ್ದೆಲ್ಲ ಹಗರಣಗಳು ಮೂಡ ಹಗರಣ ವಾಲ್ಮೀಕಿ ಹಗರಣ ಈ ರೀತಿ ನೂರಾರು ಹಗರಣಗಳ ಇವತ್ತು ಹೊರಗೆ ಬರ್ತಾ ಇರೋದು ಚರ್ಚೆ ಆಗ್ತಾ ಇರುವಂಥದ್ದು ಎಲ್ಲೋ ಒಂದು ಕಡೆಗೆ ಡೈವರ್ಟ್ ಮಾಡುವಂತ ಪ್ರಯತ್ನವೂ ಕೂಡ ಇದ್ರೂ ಇರ್ಬೋದು ಇದರಲ್ಲಿ ಸೊ ಇದೆಲ್ಲವೂ ಕೂಡ ತನಿಖೆಯ ಮೂಲಕನೇ ಆಗಬೇಕು ಇನ್ನು ನಾಗಮಂಗಲದಲ್ಲಿ ಇಬ್ಬರು ಕೇರಳದ ವ್ಯಕ್ತಿಗಳಿದ್ದಾರೆ ಸೊ ಟ್ರೈಂಡ್ ಪಿ ಎಫ್ ಐ ಒಳಗಡೆ ಅಲ್ಲಿ ಹೇಗೆ ಬಂದರು ಅಂದರೆ ಭಾಳ ಪ್ರಾಣಡಾಗಿ ಅದು ಸಿದ್ಧತೆ ಮಾಡಿದಂಥ ಕುಕೃತ್ಯ ಇದೆ ಸೊ ಅವರಿಬ್ಬರು ಬರೀ ದೋಷಿಗಳು ಅಂತ ಹೇಳಿ ಎಷ್ಟೋ ಎ ಫಾರ್ಟಿ ತ್ರೀನೋ ಹಾಕಿದ್ದಾರೆ ನಾಳೆ ಅದು ಎ ಫಾರ್ಟಿ ತ್ರೀ ಅದು ಎ ಒನ್ ಅವ್ರನ್ನೇ ಮಾಡಬೇಕು ಅವರೇ ಇದಕ್ಕೆ ಜವಾಬ್ದಾರ ಅವರೇ ಇದಕ್ಕೆ ಕುಮ್ಮ ಕೊಟ್ಟಿದ್ದಾರೆ ಅದರ ಹಿಂದೆ ಭಾಳ ದೊಡ್ಡ ಸಂಘಟನೆ ಇದೆ ಅಂತನ್ನುವಂಥದ್ದು ಕೂಡ ಸಂಶಯ ಬರ್ತಾ ಇದೆ ಇದು ತನಿಖೆ ಮೂಲಕ ಹೊರಗೆ ಬರಬೇಕು ಅಂತ ಹೇಳ್ತಾ ಇದ್ದು ಮುಂದಿನ ನಡೆ ಯಾವ ರೀತಿಯಾಗಿರುತ್ತೆ ಗಲಾಟೆ ಆಗಿರ್ಬೋದು ಸಿ ರೋಡ್ಗಳ ಇದಾಗಿರ್ಬೋದು ಇವರ ಬಗ್ಗೆ ಮುಂದಿನ ಶ್ರೀರಾಮ್ ಸೇನೆದ ವತಿಯಿಂದ ಯಾವ ರೀತಿಯಾಗಿ ಹೋರಾಟ ಇರುತ್ತೆ ನೋಡಿ ಒಂದು ಕಾನೂನನ್ನು ನಾವು ಇಡೀ ರಾಜ್ಯಾದ್ಯಂತ ಒಂದು ಕಾಲ ಸಲಹಾ ಮಂಡಳಿಯನ್ನು ಬಹಳ ಫಾಸ್ಟ್ ಆಗಿ ವೇಗವಾಗಿ ಇಮಿಡಿಯೇಟ್ ಆ್ಯಕ್ಷನ್ ತಗೊಳ್ಳೋ ಹಾಗೆ ಒಂದು ಕ್ರಮ ತಗೊಳ್ಳುವಂಥದ್ದು ಒಂದು ಭಾಗ ಇನ್ನು ಇಡೀ ರಾಜ್ಯದಲ್ಲಿರುವಂಥ ಹಿಂದೂ ಸಂಘಟನೆಗಳ ಒಕ್ಕೂಟ ಮಾಡಿ ಒಟ್ಟಿಗೆ ಹೋರಾಟ ಮಾಡುವಂಥದ್ದನ್ನು ನಿರ್ಧಾರ ಮಾಡಿದ್ದೀವಿ ಅದು ಮಾಡೇ ಮಾಡ್ತೀವಿ ಅಂತನ್ನುವಂಥದ್ದು ಹೇಳ್ತಾರೆ